ಎಲ್ರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದಾರೆ ಅಂದ್ಕೊಂಡಿದ್ದೀನಿ. ಇವತ್ತೊಂದು ಹಳ್ಳಿಗೆ ಹೋಗ್ತಾ ಇದ್ದೀನಿ, ಒಂದು ಚಿಕ್ಕ ಹಳ್ಳಿ. ಇಲ್ಲಿಂದ 6 ಕಿಲೋಮೀಟ್ರ್ ಇದೆ. ಸೂಪರ್ ಇರುತ್ತೆ ವ್ಯೂ ಅದೆಲ್ಲ. ಬಂದ್ಬಿಟ್ವಿ, ಎಲ್ಲ ನೋಡ್ತಾ ಇದ್ದೀರಾ. ಈ ಪ್ಲೇಸಿಗೆ ಬಂದ್ಬಿಟ್ಟಿದ್ವಿ ಆಲ್ರೆಡಿ. ಇನ್ನು ಸ್ವಲ್ಪ ದೂರ ಇದೆ. ಇದೇ ವ್ಯೂ ಇಂದ ಕಾಣ್ತಾ ಇರುತ್ತೆ. ಅಲ್ಲಿದೆ ಸ್ವಲ್ಪ, ಒಂದು ಅರ್ಧ ಕಿಲೋಮೀಟ್ರ್ ಇರುತ್ತೆ ಮೇ ಬಿ. ಅಲ್ಲಿದೆ ವ್ಯೂ, ಚಲೋ ಇದೆ. ನೀರೆಲ್ಲ ಇರುತ್ತೆ. ಯಾವ ಪರಿ ಮರಳಿದೆ ನೋಡಿ ಇಲ್ಲಿ, ತೋರಿಸ್ತೀನಿ ನಿಮಗೆ. ಇದೆ ನೋಡಿ ಗಾಡಿ ಅಲ್ಲಿಗೆಲ್ಲ. ಅಲ್ಲಿಂದ ಅರ್ಗಲ್ ಹಾಕ್ಕೊಂಡು ಆ ಕಡೆ ಆಂಧ್ರ ಹೋಗ್ಬಿಡ್ತಾರೆ ಎಲ್ಲ. ಆಂಧ್ರ ಬಾರ್ಡ್ರ್ ಇಲ್ಲಿಂದನೇ ಶುರುವಾಗುತ್ತೆ. ನೋಡ್ತಾ ಇರ್ತೀರ, ಕುರಿ ಕಾಯ್ತಾ ಇದ್ದಾರೆ ಜನ. ಕುರಿ, ಮರಳಿ ನೋಡಿ. ಯಾವ ಪರಿ ಮರಳಿದೆ. ಇಲ್ಲಿಂದ ಆಲ್ಮೋಸ್ಟ್ ಮರಳೇ ತಗೊಂಡು ಹೋಗ್ತಾರೆ ಎಲ್ಲ ಜನ. ಟ್ರ್ಯಾಕ್ಟರ್ ಎಲ್ಲ ತಗೊಂಡು ಬರ್ತಾರೆ. ಇಲ್ಲಿಂದನೇ ಮರಳೆಲ್ಲ ತಗೊಂಡು ಸಿಟಿ ಕಡೆ ಎಲ್ಲ ತಗೊಂಡು ಹೋಗ್ತಾರೆ ಈ ಹಳ್ಳಿಯಿಂದ. ಇಲ್ಲೊಂದು ಬಾವಿ ಥರ ಮಾಡಿದ್ದಾರೆ, ಏನೈತೆ ನೋಡೋಣ ಇದರಲ್ಲಿ. ಎಲ್ಲ ಮರಳಿದೆ, ಮರಳಿದೆ ಅದರಲ್ಲಿ. ಪರಿ ಮರಳಿದೆ ನೋಡಿ, ಅಲ್ಲಿವರೆಗೂ ಮರಳೆ ಎಲ್ಲ. ಇಲ್ಲಿಂದ ಅಲ್ಲಿವರೆಗೂ ಇದೇ ಮಂತ್ರಾಲಯಕ್ಕೆ. ಮತ್ತೆ ಅಲ್ಲಿಂದ ಬೇರೆ ಕಡೆ ನೀರೆಲ್ಲ ಹೋಗೋದು ಇಲ್ಲಿಂದ. ಒಂದು ಚಿಕ್ಕ ಹಳ್ಳಿಯಿಂದ ನೀರು ಹೋಗುತ್ತೆ ಈ ಕಡೆ ಎಲ್ಲ. ನೀರು ಕುಡ್ಸೋಕೆ ಬರ್ತಾ ಇದ್ದಾನೆ ತಾತ. ಈ ಪರಿ ದೊಡ್ಡದಾಗಿದೆ ನೋಡಿ. ಗಾಡಿ ಹೋಗಿರೋದೆಲ್ಲ ಇದೆಲ್ಲ.
ಸ್ಕೂಲು ಕಾಲೇಜುಗಳಲ್ಲೆಲ್ಲ 3% ಇದೆ ಭೂಮಿ, ಮಿಕ್ಕಿರೋದೆಲ್ಲ ನೀರು ಅಂತೇಳಿ. ಆ ಮರಳೆಲ್ಲ ತಗೊಂಡು ಹೋಗ್ತಾರೆ ಇಲ್ಲಿಂದನೆಲ್ಲ. ಈ ಟ್ಯಾಕ್ಟ್ರ್ ಬಂದಿದೆ, ಅಲ್ಲಿ ಹೋಗ್ತಾ ಇದ್ದೀನಿ. ಈ ಟ್ಯಾಕ್ಟ್ರ್ ಒಂದು ಇಲ್ಲಿಂದನೇ ಎಲ್ಲ ತಗೊಂಡು ಹೋಗ್ತಾರೆ. ಅಲ್ಲಿ ಬರ್ತಾ ಇದ್ದಾರೆ ನೋಡಿ ಜನ. ಅಲ್ಲಿಂದ ಇಲ್ಲಿವರೆಗೆ ಬರ್ತಾರೆ, ಮತ್ತೆ ಇಲ್ಲಿಂದ ಅಲ್ಲಿ ಹೋಗ್ತಾರೆ. ಇಲ್ಲಿ ಕಾಣ್ತಾ ಇದೆ. ಅಲ್ಲಿವರೆಗೆ ಹೋಗ್ತಾರೆ. ಅಲ್ಲಿಂದ ಕಡೆ ಆಂಧ್ರ. ಇದೇ ಕರ್ನಾಟಕದ ಲಾಸ್ಟ್ ಇದೇ ಹೊಳೆ. ಇಲ್ಲಿವರೆಗೂ ಕರ್ನಾಟಕ, ಆ ಕಡೆ ಆಂಧ್ರ ಇದೆ. ನೋಡ್ತಿದ್ರೆ ಹೆಂಗಿದೆ ಅಂತ ಇದೆಲ್ಲ ಸೂಪರ್ ಆಗಿದೆ ಪ್ಲೇಸ್. ಇಲ್ಲಿಂದಾನೇ ಎಲ್ಲ ಕಡೆ ನೀರು ಹೋಗ್ಬಿಡುತ್ತೆ. ಆ ಕಡೆ ಮಂತ್ರಾಲಯ, ಚಿಕ್ಕ ಚಿಕ್ಕ ಹಳ್ಳಿ ಇಲ್ಲಿಂದ ಹೋಗ್ತವೆ. ಅದೆಲ್ಲ ಇಲ್ಲಿಂದಲೇ. ಯಾವ ಪರಿ ಇದೆ ನೋಡಿ ಮರಳು, ಎಲ್ಲ ಮರಳೆ. ನೀವು ನೋಡ್ತಾ ಇರ್ತೀರಾ ಹೆಂಗ್ ಯಾವ ಪರಿ ಈ ಥರ ತುಗ್ಗು ಮಾಡ್ಕೊಂಡು ಬಂದಿದೆ ನೋಡಿ. ಇದೆಲ್ಲ ನೀರನ್ನ ಹರ್ಕೊಂಡು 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 ಈ ಥರ ಈ ಪರಿ ತುಗ್ಗು ಮಾಡಿಬಿಟ್ಟಿದೆ. ಇಡೀ ತಾತ ನೀರು ಕುಡ್ಸೋಕ್ಕೆ ಬಂದ್ಬಿಟ್ಟಿದ್ದಾನೆಲ್ಲ, ಕುರಿ ಹೊಡ್ಕೊಂಡೆಲ್ಲ ಕುರಿ ನೀರು ಕುಡಿದು ಹಂಗೆ ಹೋಗ್ಬಿಡುತ್ತೆ. ಎಲ್ಲ ಮರಳು ಇದೆಲ್ಲ. ಈ ಮರಳೇ ಇಲ್ಲಿ ಫೇಮಸ್. ಅಲ್ಲಿ ನೋಡ್ತಾ ಇರ್ಬೋದು ಜನ ಹೋಗ್ತಾ ಇದ್ದಾರೆ ಇಲ್ಲಿ ಹಡಗಲ್ಲಿ. ಆ ಕಡೆಯಿಂದ ಒಂದು ಬರ್ತಾ ಇದೆ, ಈ ಕಡೆಯಿಂದ ಒಂದು ಹೋಗ್ತಾ ಇದೆ.
ಈ ನೀರು ಹೆಂಗಿದೆ ಕುಡಿದು ನೋಡೋಣ ಬರ್ರಿ ಒಂದು ಟೈಮು. ಹರಿತಾ ಇದೆ ನೀರನ್ನ. ಚೆನ್ನಾಗಿದೆ ನೀರೇನು. ಅಯ್ಯೋ, ನೀರು ತುಂಬ ಸೂಪರ್ ಆಗಿದೆ ವ್ಯೂ ಮಾತ್ರ. ನೋಡ್ತಾ ಇರ್ಬೋದು ನೀವೆಲ್ಲ. ಇದೇ ಕರ್ನಾಟಕದ ಲಾಸ್ಟ್ ಬಾರ್ಡರ್. ಇಲ್ಲಿಗೆ ಎಂಡ್, ಆ ಕಡೆ ಆಂಧ್ರ. ಇದರೆಲ್ಲ ಚಿಕ್ಲಿಪರಿಯ ಹೊಳೆಯ ವಿಡಿಯೋ ಎಷ್ಟು ಚೆನ್ನಾಗಿದೆ ಅಂತೇಳಿ. ಇದೆಲ್ಲ ಟ್ಯಾಕ್ಟ್ರ್ ಇರತಕ್ಕಂಥದ್ದೆಲ್ಲ. ನಾನು ಅವಾಗಲೇ ಹೇಳಿದ್ನಲ್ಲ, ಮರಳು ಇಲ್ಲಿಂದ ತಗೊಂಡೋಗ್ತಾರೆ ಅಂತೇಳಿ. ಇಲ್ಲಿಂದಲೇ ಎಲ್ಲ ಹೊತ್ಕೊಂಡು ಹೋಗಿರೋದೆಲ್ಲ ಇದು. ಇಲ್ಲಿಂದಲೇ ಸರಬರಾಜು ಮಾಡ್ತಾರೆ. ಅಲ್ಲಿವರೆಗೂ ಇರೋದ್ರಿಂದ ತುಂಬ ಜನ ಬರ್ತಾನೇ ಇದ್ದಾರೆ. ಇನ್ನು ನೋಡ್ತಾ ಇರ್ಬೋದು, ಮುಂದೆ ಇಲ್ಲಿ ಬರ್ತಾ ಇದ್ದಾರೆ ಮತ್ತೆ. ಇದು ಇವತ್ತಿನ ಚಿಕ್ಲಿಪರಿಯ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ. ನೆಕ್ಸ್ಟ್ ಬರಬೇಕಾದ್ರೆ ಇನ್ನು ಇದಕ್ಕಿಂತ ಡಿಫ್ರೆಂಟ್ ಆಗಿರೋ ವಿಡಿಯೋ ತರ್ತೀನಿ. ಅಲ್ಲಿವರೆಗೂ take care, bye bye to Chikkalaparvi.